ಸರ್ ನೋಡ್ರಿ, ಇಲ್ಲಿ ನಮ್ಮ ನ್ಯೂ ಆನಂದ್ ನಗರ ಮರೆಯಮ್ಮ ಗುಡಿ ಹತ್ರ ಒಂದು ಸಣ್ಣ ಪ್ರೋಗ್ರಾಮ್ ಇಟ್ಟಿದ್ರು.
ಹಾಂ ಹಾಂ
ಅದ್ರಾಗ BJP ಅವರು MLA ನಮ್ಮ ಮಹೇಶ್ ತೆಂಗಿನಕಾಯಿ ಭಾಗಿಯಾಗಿದ್ರು.
ಹಾಂ
ಅವರು ಇಲ್ಲಿ ಎಲ್ಲ ಏನೋ ಯೋಜನೆ, ಗ್ಯಾಸಿಂದ ಯೋಜನೆ ಆದಿದಂತ ಎಲ್ಲ ಕಾರ್ಯಕ್ರಮ ಇಟ್ಟಿದ್ರು. ಆ ಕಾರ್ಯಕ್ರಮ ಒಳಗೆ ಎಲ್ಲ ಜಾತಿ ಬಗ್ಗೆ ಎಲ್ಲ ಬಗ್ಗೆ ಹೇಳಿದ್ರು.
ಹಾಂ
ಅಲ್ಪಸಂಖ್ಯಾತ ಬಗ್ಗೆ ಒಂದು ಮಾತು ಹೇಳಿಲ್ಲ ಅವರು.
ಹಾಂ
ನಮ್ಗೆ ಅಲ್ಪಸಂಖ್ಯಾತ ಬಗ್ಗೆ ಒಂದು ಮಾತು ಹೇಳಿಲ್ಲ ಅಂತ ನಾವು ಅವ್ರಿಗೆ ಯಾಕ್ರಿ ಸರ ನೀವು ಎಲ್ಲಾರ್ದು MLA ಏನು ಕಾಸ್ಟ್ ವೈಸ್ MLA ಅಂತ ಕೇಳಿದ್ವಿ.
ಹಾಂ
ಹಾಂ, ಅಲ್ಪಸಂಖ್ಯಾತ ಬಗ್ಗೆ ಇವರು ಮಾತಾಡಬೇಕಿತ್ತು, ಮಾತಾಡಿಲ್ಲ. ನಾವು ಅವ್ರಿಗೆ ಕೇಳಿದ್ದೀವಿ. ಆಮೇಲೆ ಎಲ್ಲ ಆದ ಕೂಡಲೇ ನಾವು ತಳಗೆ ಬಂದ್ವಿ. ನಾವು ಪರ್ಸ್ನಲ್ ನಮ್ಮದು ಏರಿಯಾದ 205 ಪ್ಲಾಟ್ ಇದಾವೆ. ಆ 205 ಪ್ಲಾಟ್ 4 ವರ್ಷದಿಂದ ನಾವು ಫೈಟ್ ಮಾಡಿ ಎಲ್ಲ ಕ್ಲಿಯರ್ ಮಾಡೀವಿ. ಮಣಿವಂದನ್ ಸಾಹೇಬ್ರು ಇದ್ದಾಗ, ಕಮಿಷ್ನರ್, ಕಾರ್ಪೊರೇಷನ್ ಕಮಿಷ್ನರ್ ಮಣಿವಂದನ್ ಸಾಹೇಬ್ರು ಇದ್ದಾಗ ನಾವು ಕ್ಲಿಯರಿಟಿ ಎಲ್ಲ ನಮ್ದು ಆಗೈತಿ, ನಮ್ಮ ಕಡೆ ಆಗೈತಿ ರೀ ಅದೆಲ್ಲ ಪ್ಲಾಟ್. ಆ ಪ್ಲಾಟ್ ಕೇಸ್ ಗೆದ್ದು ಮಣಿವಂದನ್ ಸಾಹೇಬರು ಇದು ರೇಟ್ ನಿಮ್ಗೆ ಸ್ಕ್ವೇರ್ ಫೀಟ್ ಆಕೈತೆ ಅಂತ ಹೇಳಿದ್ರೆ, ನಾವು ಅದಕ್ಕೆ ಸರ್ ನಾವು ಇಷ್ಟು ವರ್ಷಲಿಂದ ಇದ್ವಿ, ಇದಕ್ಕೆ ಕಡಿಮೆ ಮಾಡಿ ನಮ್ಗೆ ಒಂದು ನಾರ್ಮಲ್ ಮಾಡಿಕೊಡ್ರಿ, ಬಡವ್ರ ಮಂದಿ ಅದಾರ ಅಂತ ನಾವು ಕೇಳ್ಕೊಂಡ್ವಿ. ಅವ್ರು ಏನು ಕಾನೂನು ಪ್ರಕಾರ ಆಕೈತಿ ಅದು ಬರೋದು ಬೆಂಗಳೂರು ಕಳಿಸಿದ್ರೆ, ಅದು ಬೆಂಗಳೂರ್ಲಿಂದ ಫೈಲ್ ಹೊಳ್ಳಿ ಬಂದೈತಿ. ಇನ್ನೂ ತನಕ ನಮ್ಮದು ಏರಿಯಾದ ಇನ್ಫಿಷನ್ ಆಗಿಲ್ಲ, ಅದರದ್ದು ಏನೂ ಪರಿಹಾರ ಸಿಕ್ಕಿಲ್ಲ. ಹಾಗೆ ಇದ್ದೀವಿ ನಾವು. ಅದರ ಬಗ್ಗೆ ನಾವು ಮಾತಾಡಕತ್ತಿದ್ವಿ. ಕೆಲವು ಮಂದಿ ಅವ್ರಿಗೆ ನಾವು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿಲ್ಲ.
ಹ್ಞೂ.
ಹಂಗೆ ಹಿಂಗೆ ಮಾಡಿ ದುಗ್ಸಾಕೆ ಚಾಲು ಮಾಡಿದ್ರೆ ಅವ್ರು ಯಾರು ಯಾರು ನಾವು ಅವ್ರು ಯಾರು ಅವ್ರು ಯಾರು ಇಲ್ಲ ಎಲ್ಲ ಗೊತ್ತಿಲ್ಲ, ಎಲ್ಲ ದುಗ್ಸಿದ್ರೆ ನಮಗೂ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿಲ್ಲ.
ಈಗ ಶಾಸಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ನಾವು ಶಾಸಕರು ನಾವು ಅವ್ರು ಅಷ್ಟೆಲ್ಲ ಇದು ಮಾಡಿದ್ರೆ ಅವ್ರು ಮಾತಾಡಲಿ ಅಂತ ಅವರು ಶಾಸಕರು ಅವ್ರಿಗೂ ಸುಮ್ಮ ಕುಂದರ್ಸ್ಬೇಕಿತ್ತು.
ಹಾಂ ಹಾಂ.
ಅವ್ರು ಸುಮ್ಮ ಕುಂದ್ರಿಸಿಲ್ಲ. ಅವರು ಅವ್ರಿಗೂ ಸ್ಕೋಪ್ ಮಾಡೋಂಗೆ ಮಾಡಿ ಹೋದರು.
ಅದ್ರೊಳಗೆ ಭಾಗಿಯಾಗಿದ್ದರು.
ಹಾಂ, ಭಾಗಿಯಾಗಿದ್ದರು.
ಮತ್ತು
ಇದರ ಹಿಂದೆ ಆಮೇಲೆ ನಮ್ಗೆ ಇವರು ಹಿಂದಿಂದ ಅದು ಮಾಡ್ತಾನೆ ಇದು ಮಾಡ್ತೀನಿ ಅಂತ ಏನು ನಮ್ಗೆ ಟಾರ್ಗೆಟ್ ಮಾಡಬಾರ್ದು. ಇವರು ಟಾರ್ಗೆಟ್ ಮಾಡೋ ಪೊಸಿಷನ್ನಾಗಿದ್ದರು.
ತಮ್ಮ
ಆಗಿಂದ ಒಂದು ಕಾರ್ಯಕರ್ತ ಆದೀನಿ. ನಾವು ಸಮಾಜನಾಗೂ ಕುಂದಿರ್ತೀನಿ, ಹಿಂದೂ ಸಮಾಜ ಮುಸ್ಲಿಂ ಸಮಾಜನಾಗ ಕುಂದಿರ್ತೀನಿ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದಾಗಿದ್ದೀವಿ ನಾವು ಇಲ್ಲಿ. ಅದರ ಬಗ್ಗೆ ಏನು ನಮಗೂ ಪ್ರಾಬ್ಲಮ್ ಇಲ್ಲ. ನಮ್ಮ ಹುಡುಗರು ಅವು ಎಲ್ಲ ಹುಡುಗರು ನಮ್ಮ ಕುಟ್ಟು ಎಲ್ಲ ನಾವು ಅವರು ಏನಿದ್ದರೂ ನಾವು ಚಲೋ ಆಗಿ ಭಾಗಾಗಿ ನಾವು ಮಾತಾಡ್ಕೊಂಡು ಡಿಸ್ಕಷನ್ ಮಾಡಿ ಮಾಡ್ತೀವಿ. ಏನು ಕಾರ್ಯಕ್ರಮ ಮಾಡೋದಿದ್ರೆ ಈ ಕಾರ್ಯಕ್ರಮಕ್ಕೆ ಇವರು ನಾವು ಯಾರಿಗೂ ಹೇಳಿಲ್ಲ, ಮಾಹಿತಿ ಕೊಟ್ಟಿಲ್ಲ, ಡೈರೆಕ್ಟಾಗಿ ಮಾಡ್ಕೊಂಡ್ರೆ.
ಮಾಹಿತಿ ಕೊಟ್ಟಿಲ್ಲ.
ಆದರೂ MLA ನಮ್ಮ ಏರಿಯಾಗೆ ಬಂದಾರ ಅಂತ ನಾವು ಹೋಗಿ ನಮ್ಮ MLA ಇವರು ನಾವು ಏನರ ನಮ್ದು ಅಭಿಪ್ರಾಯ ಹೋಗಿ ನಮ್ಮದು ದುಃಖ ಸುಖ ಅವ್ರಿಗೆ ಹೇಳ್ಬೇಕಂದ್ರೆ ಅದು ಹೇಳೋದು ಅವಕಾಶ ಮಾಡಿ ಕೊಟ್ಟಿಲ್ಲ. ನಮ್ಮ ಹೆಸರು ರಫೀಕ್ ಹಜರತ್ ಸಾಬ್ ಮೇಲ್ಮೂರಿ.